ಪ್ರಿಯ ವೀಕ್ಷಕರೇ, ಒಂದಷ್ಟು ವರ್ಷಗಳ ಹಿಂದೆ ನಾಟಿ ಔಷಧಿಗಳನ್ನು ನೀಡುವಂತಹ ಪಂಡಿತರ ಬಗ್ಗೆ ಕೇಳಿದ್ದೇವೆ, ಔಷಧಿ ಗುಣವುಳ್ಳಂತಹ ಸಸ್ಯಗಳ ಬಗ್ಗೆ ತಿಳ್ಕೊಂಡಿದ್ದೇವೆ. ಇಲ್ಲೊಂದು ಶಾಲೆಯಲ್ಲಿ ಔಷಧಿ ಗಿಡಗಳನ್ನು ನೆಡುವುದರ ಮೂಲಕ ಔಷಧಿ ವನವನ್ನೇ ನಿರ್ಮಾಣ ಮಾಡಿದ್ದಾರೆ. ಆದರೆ ಆ ಹಾಗ ಹಾಗಾದರೆ ಆ ಶಾಲೆ ಯಾವುದು, ಆ ಔಷಧಿ ವನದ ವಿಶೇಷತೆ ಏನು, ಅಲ್ಲಿ ಯಾವೆಲ್ಲ ಸಸ್ಯಗಳನ್ನು ನೆಡಲಾಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ.
ಒಂದಷ್ಟು ವರ್ಷಗಳ ಹಿಂದೆ ನಾಟಿ ಔಷಧಿ ನೀಡುವ ಪಂಡಿತರಿದ್ದರು. ಸಾಕಷ್ಟು ಔಷಧಿ ಸಸ್ಯಗಳಿದ್ದವು. ಆದರೆ ಇತ್ತೀಚೆಗೆ ಔಷಧಿ ಗುಣವುಳ್ಳ ಸಸ್ಯಗಳಿದ್ದರೂ ಅವುಗಳ ಗುರುತು ಹಿಡಿಯುವುದೇ ಕಷ್ಟವಾಗಿದೆ. ಕೊರೋನಾ ಬಂದ ನಂತರವಂತೂ ನಾಟಿ ಔಷಧಿಗಳಿಗೆ ಸಾಕಷ್ಟು ಬೇಡಿಕೆಯೂ ಬಂದಿದೆ. ಇದರ ಬೆನ್ನಲ್ಲೇ ಸುಳ್ಯದ ಸಾಮಾಜಿಕ ಅರಣ್ಯ ಇಲಾಖೆಯು ಸರಕಾರಿ ಶಾಲೆಯೊಂದರ ಜಾಗದಲ್ಲಿ ಔಷಧಿ ಗುಣವುಳ್ಳ ಸಸ್ಯಗಳನ್ನು ನೆಡುವುದರ ಮೂಲಕ ಹೊಸ ಹೆಜ್ಜೆ ಇಟ್ಟಿದೆ. ಮುಂದಿನ ತಲೆಮಾರಿಗೆ ಹೊಸದೊಂದು ಮಾರ್ಗ ಸೂಚಿಸಿದೆ.
ಈಗಿನ ಮಕ್ಕಳಿಗೆ ಆಸ್ಪತ್ರೆ ಔಷಧಿ ಬಿಟ್ಟರೆ ನಮ್ಮ ಆಯುರ್ವೇದದಲ್ಲಿ ಅಥವಾ ಹಳ್ಳಿ ಮದ್ದುಗಳಲ್ಲಿ ಇಂಥ ಔಷಧಿ ಗಿಡಗಳು ಉಂಟು ಅಂತೇಳಿ ಯಾರಿಗೆ ಗೊತ್ತಿಲ್ಲದಂಥ ಸಂದರ್ಭ ಬರ್ತದೆ. ಆ ಸಂದರ್ಭದಲ್ಲಿ ನಮ್ಮ ತಾಲೂಕಿನಲ್ಲಿ ಪ್ರಥಮ ಬಾರಿಗೆ ಮರ್ಕಂಜ ಸರಕಾರಿ ಪ್ರೌಢಶಾಲೆಯಲ್ಲಿ ಇಂಥ ಒಂದು ಔಷಧಿಯ ವನವನ್ನು ಗ್ರಾಮ ಪಂಚಾಯತ್ನವರು ಮತ್ತು ಸಾಮಾಜಿಕ ಅರಣ್ಯದವರು ಮಾಡುತ್ತಿರುವುದು ಇದು ನಿಜವಾದ ಒಳ್ಳೆಯ ವಿಚಾರ.
ಮರ್ಕಂಜ ಪ್ರೌಢಶಾಲೆಗೆ ಸೇರಿದ ಸುಮಾರು ಒಂಬತ್ತು ಎಕರೆ ಜಾಗವಿದ್ದು ಅದರ ಒಂದು ಪಾಯಿಂಟ್ ಐದು ಎಕರೆ ಜಾಗದಲ್ಲಿ ಔಷಧಿ ಗಿಡಗಳನ್ನು ನೆಡಲಾಗಿದೆ. ಸಾಮಾಜಿಕ ಅರಣ್ಯ ಮತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಮೂಲಕ ವಿವಿಧ ಜಾತಿಯ ಹಣ್ಣು ಹಂಪಲುಗಳು, ವಿವಿಧ ಬಗೆಯ ಹೂವಿನ ಗಿಡಗಳು, ಅನೇಕ ರೀತಿಯ ಔಷಧಿ ಗಿಡಗಳನ್ನು ಇಲ್ಲಿ ನೆಡಲಾಗಿದೆ.
ಇದು ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಒಂದಿಗೆ ನಮ್ಮ ಅರಣ್ಯ ಇಲಾಖೆಯ ಅನುದಾನದೊಂದಿಗೆ ಈ ಒಂದು ಪಂಚಶ್ರೀ ಔಷಧಿ ಉದ್ಯಾನವನವನ್ನು ರಚಿಸಿದ್ದೇವೆ. ಇದರಲ್ಲಿ ಸುಮಾರು ಐನೂರು ವಿವಿಧ ಜಾತಿಯ ಔಷಧೀಯ ಗಿಡಗಳನ್ನು ನಾವು ಬೇರೆ ಬೇರೆ ವಿವಿಧ ಭಾಗಗಳಿಂದ ಸಂಗ್ರಹಿಸಿ ತಂದು ಅಲ್ಲಿ ನೆಟ್ಟು ಬೆಳೆಸಿದ್ದೇವೆ. ಇದಲ್ಲದೆ ಇದರಲ್ಲಿ ಆರು ವನಗಳನ್ನು, ದೈವಿ ವನಗಳನ್ನು ನಿರ್ಮಾಣ ಮಾಡಿದ್ದೇವೆ. ಸಪ್ತರ್ಷಿವನ, ನಂದನವನ, ರಾಶಿವನ, ಶಿವಪಂಚಾಯತನ ವನ, ನಿತ್ಯ ಹರಿದ್ವರ್ಣದ ವನ ಅಂತ ಹೇಳಿ ಆರು ವಿಧದ ವನಗಳನ್ನು ನಿರ್ ನಿರ್ಮಿಸಿ ಈ ಪಶ್ಚಿಮ ಘಟ್ಟದ ಅಲ್ಲಿ ಲಭ್ಯವಿರುವ ಅಮೂಲ್ಯವಾದ.
ಇದನ್ನು ವೀಕ್ಷಣೆ ಮಾಡಲು ಬರುವವರಿಗೆ ಅನುಕೂಲವಾಗುವಂತೆ ನಡೆದುಕೊಂಡು ಹೋಗಲು ಮೂರು ಕಡೆಯಿಂದ ದಾರಿಯ ವ್ಯವಸ್ಥೆ ಮಾಡಲಾಗಿದೆ. ಕುಳಿತುಕೊಳ್ಳಲು ಆಸನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮರ್ಕಂಜದಲ್ಲಿ ಮೂರು ದೇವಸ್ಥಾನ ಮತ್ತು ಎರಡು ದೈವಸ್ಥಾನ ಸೇರಿ ಪಂಚಸ್ಥಾಪನೆ ಇರುವುದರಿಂದ ಈ ಔಷಧಿ ವನಕ್ಕೆ ಪಂಚಶ್ರೀ ಎಂದು ನಾಮಕರಣ ಮಾಡಲಾಗಿದೆ. ಈ ಪಂಚಶ್ರೀ ಔಷಧಿ ವನದಲ್ಲಿ ಇನ್ನೂರು ಜಾತಿಯ ಸಸ್ಯಗಳಿದ್ದು ನೂರ ಅರವತ್ತು ಜಾತಿಯ ಔಷಧಿ ಗುಣವುಳ್ಳ ಸಸ್ಯಗಳಿವೆ.
ಇಲ್ಲಿ ಇನ್ನೂರಕ್ಕೂ ಹೆಚ್ಚು ಔಷಧೀಯ ಸಸಿಗಳನ್ನು ನೆಡಲಾಗಿದೆ. ಹಾಗೆ ನೂರ ಅರುವತ್ತು ಜಾತಿಯ ಔಷಧಿ ಸಸಿಗಳ ಮೆಡಿಸಿನಲ್ ಯೂಸ್ ಬಗ್ಗೆ ನಾವೊಂದು ಬುಕ್ಲೆಟ್ ಮಾಡಿ ಜನರಿಗೆ ಹಂಚ್ತಿದ್ದೇವೆ. ಜನಸಾಮಾನ್ಯರಿಗೆ, ಮುಂದಿನ ಜನಾಂಗದ ಮಕ್ಕಳಿಗೆ ಔಷಧಿ ಉಪಯೋಗದ ಮಹತ್ವವನ್ನು ಅರಿಯಲು ಸಾಧ್ಯವಾಗಿದೆ. ಹಾಗೆ ಮುಖ್ಯವಾಗಿ ಏನಂದರೆ, ನಾವು ಎಂಡೇಂಜರ್ಡ್ ಸ್ಪೀಷೀಸ್ ಅಂತ ಏನು ಹೇಳ್ತೀವಿ, ಅದರ ರಕ್ಷಣೆ ಕೂಡ ಸಾಧ್ಯವಾಗಿದೆ.
ಇದಕ್ಕೆ ಇದರ ವೈಜ್ಞಾನಿಕ ಹೆಸರು, ಯಾವ ರೋಗಕ್ಕೆ ಔಷಧಿ ಬಳಕೆಯಾಗುತ್ತದೆ ಎಂಬ ವಿವರವನ್ನು ನಾಮಫಲಕದಲ್ಲಿ ಅಳವಡಿಸಲಾಗಿದೆ. ಅಲ್ಲದೆ ನವಗ್ರಹವನ, ರಾಶಿವನ, ಶಿವಪಂಚಾಕ್ಷರಿವನ, ನಂದನವನ, ಸಪ್ತರ್ಷಿವನ ಎಂಬ ಐದು ದೈವಿವನ ಹಾಗೂ ಪಶ್ಚಿಮ ಘಟ್ಟದ ನಿತ್ಯ ಹರಿದ್ವರ್ಣ ಕಾಡಿನಲ್ಲಿ ಲಭ್ಯವಿರುವ ಸಸ್ಯ ಪ್ರಭೇದವನ್ನು ಗುರುತಿಸಿ ಅವುಗಳ ವನವನ್ನು ಆಕರ್ಷಕವಾಗಿ ರಚಿಸಲಾಗುತ್ತಿದೆ. ಅವುಗಳ ಮಹತ್ವವನ್ನು ತಿಳಿಯಪಡಿಸುವ ಶಾಶ್ವತ ಫಲಕವನ್ನು ಅಳವಡಿಸುವ ಕಾರ್ಯ ನಡೆಯುತ್ತಿದೆ.
ಈ ಭಾಗದ ಈ ಹಳ್ಳಿ ಪ್ರದೇಶದಲ್ಲಿ ಇಂಥ ಒಂದು ಔಷಧಿ ವನ ಇದ್ದ ಕಾರಣ ಇನ್ನು ಮುಂದಿನ ಜನಾಂಗ ಅಂದರೆ ಮಕ್ಕಳಿಗೆ ಇದರ ಪರಿಚಯ ಆಗಿ ಮುಂದೆ ಈ ಸಸ್ಯ ಗಿಡಮೂಲಿಕೆಗಳ ಔಷಧಿ ಗಿಡಗಳು ಉಳಿಬಹುದು ಎಂಬ ದೃಷ್ಟಿಯಿಂದ ಈ ಜಾಗವನ್ನು ಆಯ್ದುಕೊಂಡು ನಾವು ಇದನ್ನು ಇಲ್ಲಿ ಮಾಡಿದ್ದೇವೆ.
ಗಿಡಗಳಿಗೆ ನೀರುಣಿಸಲು ಹನಿ ನೀರಾವರಿ ಪದ್ಧತಿ ಮಾಡಲಾಗಿದೆ. ಸಾರ್ವಜನಿಕರಿಗೆ ಹಾಗೂ ಮಕ್ಕಳಿಗೆ ಕುಳಿತು ವಿಶ್ರಾಂತಿ ಪಡೆಯಲು ಕಲ್ಲು ಬೆಂಚುಗಳನ್ನು ಅಳವಡಿಸಲಾಗಿದೆ.
ಅಲ್ಲಿ ಈ ಒಂದು ಕಾರ್ಯಯೋಜನೆ ಸಾಮಾಜಿಕ ಅರಣ್ಯ ಇಲಾಖೆ ಮತ್ತು ಗ್ರಾಮ ಪಂಚಾಯತಿನವರ ಸಹಯೋಗದಲ್ಲಿ ಆಗಿರುವಂಥದ್ದು. ಇದು ಶೈಕ್ಷಣಿಕವಾಗಿ ನಮ್ಮ ಪ್ರೌಢಶಾಲೆಗೆ ಸಾಕಷ್ಟು ಅನುಕೂಲಗಳಿದೆ.
ವಿದ್ಯಾರ್ಥಿಗಳನ್ನು ಮತ್ತು ಪೋಷಕರನ್ನು ಈ ಶಾಲೆಗೆ ಆಕರ್ಷಿಸಲಿಕ್ಕೆ ಇದು ತುಂಬ ಅನುಕೂಲ ಆಗ್ತದೆ. ಹಾಗೆಯೇ ತಾಲೂಕಿನ ವಿವಿಧ ಶಾಲೆಗಳಿಂದ ವಿದ್ಯಾರ್ಥಿಗಳು ಇಲ್ಲಿಗೆ ಬಂದು ಇದನ್ನು ನೋಡಿ ಹೋಗುವುದರಿಂದ ಇದೊಂದು ಪ್ರೇಕ್ಷಣೀಯ ಸ್ಥಳ ಅಥವಾ ಶೈಕ್ಷಣಿಕ ಪ್ರವಾಸಕ್ಕೆ, ಒಂದು ದಿನದ ಒಂದು ಪ್ರವಾಸಕ್ಕೆ ಹೇಳಿ ಮಾಡಿಸಿದಂಥ ಜಾಗ ಆಗುವುದರಲ್ಲಿ ಎರಡು ಎರಡು ಮಾತಿಲ್ಲ. ಈ ಪಾಠದಲ್ಲಿ ಸಾಕಷ್ಟು ವಿಚಾರಗಳು ಬರ್ತದೆ. ಸಸ್ಯಗಳ ಬಗ್ಗೆ ಪಾಠದ ಸ ಗಿಡಮೂಲಿಕೆಗಳ ಬಗ್ಗೆ ಬರ್ತದೆ. ಇಲ್ಲಿ ಅನೇಕ ಈ ಸುಮಾರು ಇನ್ನೂರು ಇನ್ನೂರೈವತ್ತಷ್ಟು ಔಷಧೀಯ ಗುಣಗಳಿರುವಂತಹ ಗಿಡಗಳನ್ನು ನೆಡಲಾಗಿದೆ. ನಾವು ಪಾಠದಲ್ಲಿ ಪಾಠದಲ್ಲಿ ಮಾಡುವಾಗ ಕೇವಲ ಚಿತ್ರದ ಮೂಲಕ ಅಥವಾ ನಾವಲ್ಲಿ ಬರೀ ಹೇಳ್ತೇವೆ ಅಷ್ಟೇ, ಬೋರ್ಡಲ್ಲಿ ಚಿತ್ರ ಬಿಡಿಸಿ ಹೇಳ್ತೇವೆ ಅಷ್ಟೇ, ಆ ಗಿಡಗಳ ಬಗ್ಗೆ ಪರಿಚಯ ಹೇಳ್ತೇವೆ ಅಷ್ಟೇ. ನಮಗೆ ಎಲ್ಲೋ ಒಂದು ಕಡೆ ಹೊರಗೆ ಕರ್ಕೊಂಡು ಹೋಗಿ ಮಕ್ಕಳನ್ನು ತೋರಿಸಲಿಕ್ಕೆ ಆಗುವುದಿಲ್ಲ. ಈ ನಿಟ್ಟಿನಲ್ಲಿ ಕೂಡ ಮಕ್ಕಳಿಗೆ ಇಲ್ಲಿ ಬಂದು ಗಿಡಗಳನ್ನು ನೋಡ್ಬೋದು, ಅವುಗಳ ಔಷಧೀಯ ಗುಣಗಳನ್ನು ತಿಳ್ಕೊಳ್ಬೋದು. ಇದು ಸಹ ಪಠ್ಯ ಮತ್ತು ಸಹಪಠ್ಯಕ್ಕೂ ಕೂಡ ಇದು ತುಂಬ ಅನುಕೂಲವಾಗಿದೆ.
ಜಾನುವಾರುಗಳಿಂದ ರಕ್ಷಣೆಗೆ ಸಿಮೆಂಟ್ ಕಂಬ ಉಪಯೋಗಿಸಿ ತಂತಿ ಬೇಲಿಯಿಂದ ಭದ್ರಪಡಿಸಲಾಗಿದೆ. ಇಂಗು ಗುಂಡಿಗಳನ್ನು ನಿರ್ಮಿಸಲಾಗಿದೆ. ಇದರ ಮುಂಭಾಗದಲ್ಲಿ ಸುಂದರವಾದ ಸ್ವಾಗತ ಕಮಾನು ನಾಮಫಲಕ ಅಳವಡಿಸಲಾಗಿದೆ. ಸುತ್ತಲೂ ಹೂವಿನ ಗಿಡಗಳು, ತೆಂಗಿನ ಸಸಿಗಳನ್ನು ನೆಡಲಾಗಿದೆ.
ಅರಣ್ಯ ಇಲಾಖೆಯಿಂದ ಈಗ ಎರಡೂವರೆ ಲಕ್ಷ ರೂಪಾಯಿ ಅನುದಾನ ಬಂದಿದೆ. ಅದರಲ್ಲೇ ಮಹಾತ್ಮ ಗಾಂಧಿ ಮತ್ತು ಅರಣ್ಯ ಇಲಾಖೆಯ ಅನುದಾನದಲ್ಲಿ ಇದು ಈಗ ನಿರ್ಮಾಣಗೊಂಡಿದೆ. ಮೇಂಟೆನೆನ್ಸ್ ಮಾಡಿದ ಮಾಡಲಿಕ್ಕೆ ಆವಾಗ ಅವರು ಹೇಳಿದಾಗೆ ನಾವು ಎರಡು ಕಾವಲುಗಾರರನ್ನು ಇಲ್ಲಿಗೆ ನೇಮಕ ಮಾಡಿದ್ದೇವೆ. ಅದರ ಮೇಂಟೆನೆನ್ಸಿಗೆ ಇಲ್ಲಿ ಮುಂದಿನ ದಿನಗಳಲ್ಲಿ ಅನುದಾನ ಇಟ್ಟಿದ್ದೇವೆ ನಾವು. ಈಗ ನಾವು ಇಲ್ಲಿ ಅರವತ್ತೊಂದು ಜಾತಿಯ ಔಷಧಿ ಸಸಿಗಳಿಗೆ ನಾವು ಬೋರ್ಡಲ್ಲಿ ಅಳವಡಿಸಿ ಅಳವಡಿಸಿದ್ದೇವೆ. ಇದರಲ್ಲಿ ತುಳಸಿ, ಕರಿತುಳಸಿ, ಸೀತಾಶೋಕ, ಚಕ್ರಮುನಿ, ಪಾಷಾಣಭೇದಿ, ಮದರಂಗಿ, ಬಿಳಿ ಎಕ್ಕೆ, ದರ್ಬೆ, ಬಿಳಿ ಮುಜಾಂಡ, ಕರಿಬೇವು, ಕಿರಾತಕಡ್ಡಿ, ಸರ್ಪಗಂಧಿ, ಬಿಳಿ ಕೇಪುಳ, ಅಮೃತಬಳ್ಳಿ, ಹೀಗೆ ಹಲವಾರು ಔಷಧಿ ಗಿಡಗಳನ್ನು ಇಲ್ಲಿ ನೆಟ್ಟಿದ್ದೇವೆ.
ಹಣ್ಣು ಹಂಪಲು ಯಾವುದೆಲ್ಲ ಇದೆ?
ಹಣ್ಣು ಹಂಪಲು ಪುನರ್ಪುಳಿ ಇದೆ, ಹಲಸು ಇದೆ, ಮಾವು ಇದೆ, ನೇರಳೆ ಇದೆ, ಹೀಗೆ ಹಲವಾರು ಹಣ್ಣು ಹಂಪಲು ಗಿಡಗಳನ್ನು.
ಇದು ಗಿಡಗಳೆಲ್ಲ.
ಹೌದು, ಇದು ನಮ್ಮ ನರ್ಸರಿಯಿಂದನೇ ಹೆಚ್ಚಾಗಿ ನಮ್ಮ ನರ್ಸರಿಯಿಂದನೇ ನಾವು ತಗೊಂಡು ಬಂದು ಇಲ್ಲಿ ಹಾಕಿದ್ದೇವೆ. ಹಾಗೆ ಹೊರಗಡೆ ಮಂಗಳೂರು ಪಿಲಿಕುಳದಿಂದ ಕೂಡ ಹರ್ಬ್ಸ್ನೆಲ್ಲ ತ ಕಲೆಕ್ಟ್ ಮಾಡಿಕೊಂಡು ಬಂದು ಇಲ್ಲಿ ಹಾಕಿದ್ದೇವೆ.
ಮರ್ಕಂಜ ಪ್ರೌಢಶಾಲೆಯ ಶಾಲಾಭಿವೃದ್ಧಿ ಸಮಿತಿಯ ಸಹಕಾರದೊಂದಿಗೆ ಸಾಮಾಜಿಕ ಅರಣ್ಯ ಇಲಾಖೆಯ ನೇತೃತ್ವದಲ್ಲಿ ನಿರ್ಮಿಸಲಾಗಿರುವ ಈ ಔಷಧೀಯ ವನದ ಉದ್ಘಾಟನೆ ನವೆಂಬರ್ ಮೂರರಂದು ನಡೆಯಲಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಪಂಚಶ್ರೀ ಔಷಧಿ ವನದಲ್ಲಿರುವಂತಹ ಗಿಡಗಳು. ಕ್ಯಾಮರಾಮನ್ ಮಧುಕೃಷ್ಣ ಜೊತೆ ದಯಾನಂದ ಕೊರತೋಡಿ, Suddi News Sullia.